ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಅನುದಾನಿತ ನೌಕರರೇ, ಪ್ರತಿಯೊಬ್ಬ ನೌಕರರು ತಾವು ಫೇಸ್ ಮಾಡ್ತಾರಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕೆ ಇರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಿನ್ನೆ ಸಲ್ಲಿಕೆಯಾದ 7ನೇ ವೇತನ ಆಯೋಗದಲ್ಲಿ ಏನೇನು ಶಿಫಾರಸುಗಳಿದೆ ಅದ್ರ ಬಗ್ಗೆ ಸ್ವಲ್ಪ ವಿಮರ್ಶೆ ಮಾಡಿ ಏನು ಯೂಸ್ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಿಳಿಸ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಅಂತೂ ಇಂತೂ ಪ್ರಯತ್ನ ಪಟ್ಟು 7ನೇ ವೇತನ ಆಯೋಗ 1.5 ವರ್ಷದ ನಂತರ ತನ್ನ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಈ ವರದಿಯಲ್ಲಿ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ, ಎಲ್ಲ ನೌಕರರಿಗೂ ಏನೇನು ಶಿಫಾರಸುಗಳನ್ನು ಮಾಡಿದೆ, ಆ ಶಿಫಾರಸುಗಳಿಂದ ನಮಗೇನು ಉಪಯೋಗ ಆಗತ್ತೆ, ನಮ್ಮ ಸಂಬಳಗಳು ಹಾಗೂ ಭತ್ಯೆಗಳು ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಒಂದು ವಿವರವಾದ ವಿಮರ್ಶೆ ಹಾಗೂ ಶಿಫಾರಸುಗಳನ್ನು ಹೇಳ್ತಾ ಹೋಗ್ತೀನಿ, ನಿಮಗೆ ಯೂಸ್ ಆಗತ್ತೆ. ಈ ರಿಪೋರ್ಟಿನ ಹೈಲೈಟ್ಸ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, 7ನೇ ವೇತನ ಆಯೋಗದಲ್ಲಿ ಏನು 31% DAಯನ್ನು ವಿಲೀನ ಮಾಡಿ 27.50% ಫಿಟ್ಮೆಂಟ್ ಯೋಜನೆಯನ್ನು ಒದಗಿಸುವ ಮೂಲಕ ಸರ್ಕಾರಿ ನೌಕರರ ಏನು ಕನಿಷ್ಠ ಮೂಲ ವೇತನ ಇತ್ತನ, ಆ ಮೂಲ ವೇತನ 17,000ದಿಂದ 27,000ಕ್ಕೆ ಏರಿಸಲು ಶಿಫಾರಸು ಮಾಡಿದೆ. ಮೊದಲನೇ ಅಂಶ ಹೇಳಬೇಕು ಅಂದರೆ, ವೇತನ ರಚನೆ ಕನಿಷ್ಠ ಹಾಗೂ ಗರಿಷ್ಠ ವೇತನದ ನಡುವೆ ಇದ್ದಂಥ ಅನುಪಾತ 1.8.86 ಅನುಪಾತದಲ್ಲಿ ಹೆಚ್ಚು ಕಡಿಮೆ ಹಾಗೆ ಉಳಿಸ್ಕೊಂಡಿದೆ, ಏನು ಚೇಂಜಸ್ ಮಾಡಿಲ್ಲ. ಗರಿಷ್ಠ ವೇತನವನ್ನು 2,41,200 ರೂಪಾಯಿಗೆ ನಿಗದಿ ಮಾಡಿ ಶಿಫಾರಸನ್ನು ಮಾಡಿದೆ. ಹೊಸ ವೇತನಗಳು ಯಾವಾಗಿಂದ ಇಂಪ್ಲಿಮೆಂಟ್ ಆಗಬೇಕು ಅಂತ ಇತ್ತು. ಆ ಇಂಪ್ಲಿಮೆಂಟಲ್ಲಿ ಕ್ಲಿಯರ್ ಕಟ್ಟಾಗಿ ಸರ್ಕಾರಿ ನೌಕರರು ಹೇಳ್ತಾ ಇದ್ರು 1/7/22ಕ್ಕೆ ಅದು ಇಂಪ್ಲಿಮೆಂಟ್ ಆಗಬೇಕು ಅಂತ. ನೌಕರ ಸಂಘಗಳು ಈ ಬಗ್ಗೆ ಮನವಿಯನ್ನು ಕೊಟ್ಟಿದ್ದು. ವೇತನ ಆಯೋಗ ಕೂಡ 1/7/22ಕ್ಕೆ ಕಾಲ್ಪನಿಕವಾಗಿ ಅನ್ವಯ ಆಗತ್ತೆ, ಆದರೆ ಯಾವತ್ತು ಇಂಪ್ಲಿಮೆಂಟ್ ಆಗತ್ತೋ ಆ ದಿನಾಂಕ ಸರ್ಕಾರ ನಿರ್ಧರಿಸಬೇಕು ಅಂತ ಹೇಳಿದೆ. ಬಟ್ಟು ನಮ್ಮೆಲ್ಲರ ಬೇಡಿಕೆ ಏನಂದರೆ 1/7/22ರಿಂದಲೇ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಬೇಕು, ಹಳೆಯ ವೇತನವನ್ನು ಅರಿಯರ್ಸ್ ಮಾಡಿಕೊಡ್ಬೇಕು ಅನ್ನೋದು ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆ.
ನೌಕರರ ಕುಟುಂಬ ಕನಿಷ್ಠ ಬಳಕೆ ವೆಚ್ಚ ಲೆಕ್ಕಾಚಾರದಲ್ಲಿ ಬಳಸಲಾದಂಥ ಸೂತ್ರವನ್ನು 1 ಹಾಗೂ 0.1 ಅಂತ ಪರಿಗಣಿಸಿದೆ. ಎರಡು ಲಿಂಗನೂ ಸಮಾನವಾಗಿ ಪರಿಗಣಿಸಿ ಸ್ವಲ್ಪ ಮಟ್ಟಿಗೆ ಮಾರ್ಪಾಟು ಮಾಡಲಾಗಿದೆ ಅಂತ ಹೇಳಿದೆ. ಇದ್ರ ಬಗ್ಗೆ ವಿವರವಾದ ಮಾಹಿತಿ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅದೇ ರೀತಿ ಏನು ಇಯರ್ಲಿ ಇಂಕ್ರಿಮೆಂಟ್ ಏನಿತ್ತಲ್ಲ, ಇಯರ್ಲಿ ಇಂಕ್ರಿಮೆಂಟನ್ನು ಕೂಡ ವೇತನ ಆಯೋಗ ಬದಲಾಯಿಸಬೇಕು ಅಂತ ಹೇಳಿ ತನ್ನ ಶಿಫಾರಸನ್ನು ಕೊಟ್ಟಿದೆ. ಈಗ ಹಾಲಿ ಏನಿತ್ತಲ್ಲ 400 to 3100 rupees ಇತ್ತಲ್ಲ, ಅದ್ರ ಬದಲಿಗೆ ವಾರ್ಷಿಕ ಬಡ್ತಿ ದರವನ್ನು ಮುಖ್ಯ ಶ್ರೇಣಿ ಆದ್ಯಂತ ಫಸ್ಟು ಸ್ಟಾರ್ಟಿಂಗು 650 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಮೊದಲು 400 ರೂಪಾಯಿ ಸ್ಟಾರ್ಟ್ ಆಗೋದು, ಈಗ 650ರಿಂದ ಸ್ಟಾರ್ಟ್ ಆಗುತ್ತೆ, 5000ದವರೆಗೂ ಆಗತ್ತೆ ಅಂತ ಹೇಳಿದೆ. ಅಂದರೆ ಮೊದಲು 400 ರೂಪಾಯಿಂದ 3100 ರೂಪಾಯಿ ಇತ್ತು, ಈಗ ಸ್ಟಾರ್ಟಿಂಗ್ಗೆ 650ರಿಂದ 5000 ರೂಪಾಯಿವರೆಗೂ ಹೋಗತ್ತೆ. ಇದೊಂದು ಉತ್ತಮವಾದ ಅಂಶವಂತಲೇ ಹೇಳ್ಬೋದು. ಪ್ರಸ್ತುತ ಜಾರಿಯಲ್ಲಿರುವಂಥ ಇಂಕ್ರಿಮೆಂಟ್ ಕೊಡುವಂಥ ಪದ್ಧತಿ ಏನು, ಜನವರಿ 1ಕ್ಕೆ ಮತ್ತು ಜುಲೈ 1ಕ್ಕೆ ಎರಡು ಬಾರಿ ಅವರ ಅಪಾಯಿಂಟ್ ಡೇಟಿನ ಆಧಾರದಲ್ಲಿ ಕೆಲವರಿಗೆ ಜನವರಿ ಕೊಡ್ತಿದ್ರು, ಕೆಲವರಿಗೆ ಜುಲೈ ಕೊಡ್ತಾಯಿದ್ರು. ಅದು ಅಂಶವನ್ನು ಮುಂದುವರಿಸಬೇಕು, ಅದರಲ್ಲಿ ಯಾವುದೇ ಚೇಂಜಸ್ ಇಲ್ಲ ಅಂತ ಹೇಳಿದೆ. ಅದೇ ತುಟ್ಟಿ ಭತ್ಯೆ ಸೂತ್ರವನ್ನು ಕೇಂದ್ರದ ಮಾದರಿಯಲ್ಲಿ ಅಳವಡಿಸಿಕೊಂಡಿದೆ. 1/7/22ರಂತೆ 361.704 ಸೂಚ್ಯಂಕದ ಮಟ್ಟವನ್ನು ತಟಸ್ಥಗೊಳಿಸಿದೆ, ಅದರಲ್ಲಿ ಏನು ಬದಲಾವಣೆ ಮಾಡಿಲ್ಲ ಅಂತ ಕೊಟ್ಟಿದೆ. ಕೇಂದ್ರ ಸರ್ಕಾರ 1% ತುಟ್ಟಿ ಭತ್ಯೆ ಕೊಟ್ಟರೆ ರಾಜ್ಯ ಸರ್ಕಾರ ಮಂಜೂರು ಮಾಡಬೇಕಾದ ತುಟ್ಟಿ ಭತ್ಯೆ ಪರಿಷ್ಕೃತ ಮೂಲ ವೇತನದಲ್ಲಿ 0.722 ಅಂತ ಹೇಳಿ ನಿಗದಿ ಮಾಡಿದೆ. ಶಿಕ್ಷಣ ಸಂಸ್ಥೆಗಳ ವಿಶ್ವವಿದ್ಯಾನಿಲಯ ಬೋಧಕರ ಸಿಬ್ಬಂದಿಯವರ ವೇತನ ಪರಿಷ್ಕರಣೆ ರಾಜ್ಯ ಸರ್ಕಾರಿ ನೌಕರರ ಪರೀಕ್ಷಣೆ ಯಾವ ರೀತಿ ಆಗತ್ತೋ ಅದೇ ರೀತಿ ಮಾಡಬೇಕು ಅಂತ ಹೇಳಿ, ಮುಖ್ಯವಾಗಿ ಏನು retired ಎಂಪ್ಲಾಯೀಸು ಮತ್ತು ಪೆನ್ಷನರ್ ಇದ್ರಲ್ಲ ಅವ್ರಿಗೆ ಸಂಬಂಧಿಸಿದಂತೆ ಏನು ಈ ಹಿಂದೆ ಏನು ನಾವು ರಿಟೈರ್ಡ್ ಆಗೋ ಸಮಯದಲ್ಲಿ ತಗೊಳ್ತಾ ಇದ್ದಂಥ ಟೋಟಲ್ ಸ್ಯಾಲ್ರಿ ಒಳಗೆ 50% ಅದನ್ನೇ ಮುಂದುವರಿಸಿದೆ. ಅದರಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಿಲ್ಲ. ನಾವು ನಿವೃತ್ತ ನೌಕರರಿಗೆ 60% ಕೊಡಬೇಕು ಅಂತ ಹೇಳಿದ್ದು, ಬಟ್ ಅದು 50%ಅಲ್ಲೇ ಮುಂದುವರಿಸಿದ್ದಾರೆ.
ಕುಟುಂಬ ಪಿಂಚಣಿ ಯೋಜನೆ, ಫ್ಯಾಮಿಲಿ ಪೆನ್ಷನ್ ಪ್ಲಾನ್ನಲ್ಲಿ ಕೂಡ ಯಾವುದೇ ಬದಲಾವಣೆಗಳು ಆಗಿಲ್ಲ. ಮೊದಲಿದ್ದಂಥ 30%ಅನ್ನೇ ಮುಂದುವರಿಸಲಾಗಿದೆ. ಬಟ್ ಫ್ಯಾಮಿಲಿ ಪೆನ್ಷನ್ನನ್ನು ಏನು ಸ್ಟಾರ್ಟಿಂಗ್ ಏನಿತ್ತಲ್ಲ ಅದನ್ನು 27,000ಕ್ಕೆ ಆಫ್ ಅಂದರೆ 13,500 ಅಂತ ನಿಗದಿ ಮಾಡಿದೆ. ಗರಿಷ್ಠ 2,41,000 ಸ್ಯಾಲ್ರಿಗೆ 1,20,600 ರೂಪಾಯಿ ಅಂತ ನಿಗದಿ ಮಾಡಿ 50% ಅಂತ ನಿಗದಿ ಮಾಡಿದೆ. ಮತ್ತೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಬಟ್ ಅದು ಫುಲ್ ಗುಡ್ ನ್ಯೂಸ್ ಅಂತಲ್ಲ. ಏನು 70ರಿಂದ 80 ವಯಸ್ಸಿನಂಥ ಪಿಂಚಣಿದಾರರಿಗೆ ಮೂಲ ವೇತನ ಪಿಂಚಣಿಯಲ್ಲಿ ಹೆಚ್ಚುವರಿಯಾಗಿ 10% ಕೊಡಬೇಕು ಅಂತ ಶಿಫಾರಸು ಮಾಡಿದೆ. ಬಟ್ ನಾವು ವಯೋಮಿತಿ ಆಧಾರಿತ ಪಿಂಚಣಿ ಯೋಜನೆ ಕೊಡಬೇಕು, 80ರಿಂದ 85ರವರೆಗೆ 20% ಕೊಡಬೇಕು, 85ರಿಂದ 90ರವರೆಗೆ 25% ಕೊಡಬೇಕು, 90ರಿಂದ 100ವರೆಗೂ 30%ನ್ನು ಕೊಡಬೇಕು, 100 ಎಬೋವ್ ಇರೋರಿಗೆ 100% ಕೊಡಬೇಕು ಅಂತದ್ದು ಅದ್ರ ಬಗ್ಗೆ ಯಾವುದೇ ಇದನ್ನು ಮಾಡಿಲ್ಲ. ಮತ್ತೊಂದು ವಿಶೇಷ ಯೋಜನೆಯನ್ನು ಘೋಷಣೆ ಮಾಡಿದೆ. ಆ ಘೋಷಣೆ ಅಂದರೆ ಪಿಂಚಣಿದಾರರಿಗೆ ಉದ್ದೇಶಿಸಲಾದಂಥ ಸಂಧ್ಯಾ ಕಿರಣ ಯೋಜನೆ. ನಾವು ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದು, ಬಟ್ ಅದ್ರ ಬಗ್ಗೆ ಯಾವುದಿಲ್ಲ. ಸಂಧ್ಯಾ ಕಿರಣ ಯೋಜನೆಯ ರೂಪರೇಷೆಗಳನ್ನು ನೋಡಿದಾಗ ತಿಳಿಯತ್ತೆ. ಅದು ಜಾರಿ ಆಗುವವರೆಗೆ ಪ್ರತಿ ತಿಂಗಳು 500 ರೂಪಾಯಿ ವೈದ್ಯಕೀಯ ಭತ್ಯೆಯನ್ನು ಕೊಡಬೇಕು ಅಂತ ಹೇಳಿ ಇದು ಮಾಡಿದೆ. ಅದೊಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಪಿಂಚಣಿದಾರರಿಗೆ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಅವರ ನಾಮನಿರ್ದೇಶಿತರಿಗೆ 10,000 ರೂಪಾಯಿ ಹಣವನ್ನು ಕೊಡಬೇಕು ಅಂತ ಇದೆ. ಅದ್ರ ಜೊತೆ ನಮ್ಮ ಪಿಂಚಣಿದಾರರ ಸರ್ವಿಸ್ ಬುಕ್ಕಲ್ಲಿ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದೇ ರೀತಿ HRA ಬಗ್ಗೆ ತುಂಬ ಬೇಜಾರಾಗತ್ತೆ. HRA ಮತ್ತು ಕಡಿಮೆ ಆಗಿದೆ. ಅಂದರೆ ಈಗಿನ ಬೇಸಿಕ್ಕಿಗೆ ಹೋಲಿಸ್ಕೊಂಡ್ರೆ ಜಾಸ್ತಿ ಆಗತ್ತೆ. ಮೊದಲಿದ್ದಂಥ 24, 16, 8 ಈ ಪರಿಷ್ಕೃತ ವೇತನದಲ್ಲಿ 20%, 15% ಮತ್ತು 7.5% ಅಂತ ಬಾಡಿಗೆ ದರವನ್ನು ನಿಗದಿ ಮಾಡಿದೆ. ಇದು ಇನ್ನೂ ಹೆಚ್ಚಳ ಆಗಬೇಕಿತ್ತು. ಯಾಕೆಂದರೆ ನಮಗೆ ಬರುವಂಥ HRAನಲ್ಲಿ ಯಾವುದೇ ಒಳ್ಳೆಯ ಮನೆಗಳು ಸಿಗೋದಿಲ್ಲ. ಕೆಲವೊಂದು ಮನೆಗಳು, ಯಾವುದೇ ಮನೆಗಳು ಮಿನಿಮಮ್ ಮನೆಗಳನ್ನು ಹೋಗ್ತೀನಿ ಅಂತ ಹೇಳಿದ್ರು ಕೂಡ ನಮಗೆ 10ರಿಂದ 12 ಸಾವಿರ ರೂಪಾಯಿವರೆಗೂ ಮನೆಗಳು ಬೇಕು. ಅದ್ರ ಜೊತೆ ಕೆಲವೊಂದು ಭತ್ಯೆಗಳ ಬಗ್ಗೆ ವಿವರವಾದ ಮಾಹಿತಿನಾಗಿದೆ. ಮುಂದಿನ ವಿಡಿಯೋದಲ್ಲಿ ಆ ವಿವರವಾದ ಭತ್ಯೆಗಳ ಬಗ್ಗೆ, ವಿಶೇಷ ಯೋಜನೆಗಳ ಬಗ್ಗೆ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ತಮಗೆ ತಿಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ. ಬಟ್ಟು ಸರ್ಕಾರಿ ನೌಕರರು ನಿರೀಕ್ಷೆ ಮಾಡಿದ್ದು 40% ಫಿಟ್ಮೆಂಟ್, ಆದರೆ ಸರ್ಕಾರ ಏನು 7th pay commission 27.5% ಘೋಷಣೆ ಮಾಡಿರೋದು ಒಂದು ಅನ್ಯಾಯ ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ.